Guarantee guarantee guarantee, ಇದು Guarantee News. ನಾನು ಧನುಶ್ರೀ. ಚಂದ್ರಕುಮಾರ್ ನಟ darshan ಅವರ ಅಕ್ಕನ ಮಗ. ಇವರನ್ನ ಪ್ರೀತಿಯಿಂದ ಚಂದು ಅಂತ ಕರೀತಾರೆ. ಇವರು darshan ಅವರ ಕಾಟೇರ ಸಿನಿಮಾದಲ್ಲಿ ಪ್ರಮುಖ ಪಾತ್ರವೊಂದಲ್ಲಿ ನಟಿಸಿದ್ದಾರೆ. ಇದರಿಂದಾಗಿ ತೂಗುದೀಪ ಕುಟುಂಬದ ಮತ್ತೊಂದು ಕುಡಿ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತು ಅಂತ ಡಿ ಬಾಸ್ ಅವರ ಸೆಲೆಬ್ರಿಟೀಸ್ ಜೊತೆ ಇಡೀ ಚಿತ್ರರಂಗವೇ ಖುಷಿ ಪಟ್ಟಿತ್ತು. ಆದ್ರೆ ಈಗ ಅದೇ darshan ಅವರ ಸೆಲೆಬ್ರಿಟಿಗಳು ಮಾಡಿದ ಒಂದೇ ಒಂದು ಎಡವಟ್ಟಿಗೆ ಆತನ ಕೆರಿಯರೇ ನಾಶವಾಗೋ ಸ್ಥಿತಿ ತಲುಪಿದೆ. ಅರೆ, ಹಾಗ್ಯಾಕಾಯ್ತು? ಈ ಬಗ್ಗೆ darshan ತನ್ನ ಸೋದರಳಿಯನ ಮೇಲೆ ನಡೆಸಿರೋ ಶಿಸ್ತು ಕ್ರಮ ಎಂಥದ್ದು ಅಂತೀರಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೈಲ್ಸ್. ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವ ಡಿ ಡೈಮಂಡ್ಸ್ ಫ್ಯಾನ್ಸ್ ಅಸೋಸಿಯೇಷನ್ ತಂಡದಿಂದ ಏಳನೇ ವರ್ಷದ ವಾರ್ಷಿಕೋತ್ಸವದ ಸಮಾರಂಭ ನಡೆದಿದೆ. ಅಲ್ಲದೆ ಅದರಲ್ಲಿ ಕಾಟೇರ ಸಿನಿಮಾದ ಐವತ್ತನೇ ದಿನದ ಸಂಭ್ರಮ ಕೂಡ ಆಚರಿಸಲಾಗಿದೆ. ಅಂದು ದವಸ ಧಾನ್ಯಗಳನ್ನ ನೀಡೋದ್ರ ಜೊತೆಗೆ ಅನ್ನದಾನವನ್ನ ಕೂಡ ಮಾಡಿ ಅರ್ಥಪೂರ್ಣವಾಗಿ ಆ ಸಂಭ್ರಮವನ್ನ ಆರೈಕೆ ಆಶ್ರಮದಲ್ಲಿ ಆಚರಿಸಲಾಗಿದೆ. ಇನ್ನು ಆ ಕಾರ್ಯಕ್ರಮಕ್ಕೆ ಕಾಟೇರ ಸಿನಿಮಾದ ಪಾತ್ರಧಾರಿಯೂ ಆಗಿರೋ ನಟ darshan ಅವರ ಅಕ್ಕನ ಮಗ ಚಂದು ಅವರು ಮುಖ್ಯ ಅತಿಥಿಯಾಗಿ ಹೋಗಿದ್ರು. ಈಗ ಆ ವಿಡಿಯೋ darshan ಅವರ ಕಣ್ಣಿಗೆ ಬಿದ್ದಿದೆ. darshan ಅದನ್ನ ನೋಡ್ತಿದ್ದಂತೆ ಕೆಂಡಾಮಂಡಲ ಆಗಿದ್ದಾರೆ. ಚಂದು ಮೇಲೆ ಇನ್ನಿಲ್ಲದ ಕೋಪ ಬಂದಿದೆ. ಅಷ್ಟೇ ಅಲ್ಲ, ತನ್ನ ಸೆಲೆಬ್ರಿಟೀಸ್ ಮೇಲೆಯೂ ಈಗ ಕಿಡಿಕಾರಿದ್ದಾರೆ. ಅರೆ, ಅಂಥದ್ದೇನಾಯ್ತು? ಆ ವಿಡಿಯೋದಲ್ಲಿ ಅಂಥದ್ದೇನಿದೆ ಅಂತೀರಾ? ಖಂಡಿತ ಇದೆ. darshan ಅವರ ಫ್ಯಾನ್ಸ್ ಚಂದು ಕಾಲಿಗೆ ಬೀಳುವ ದೃಶ್ಯ ಇದೆ ಆ ವಿಡಿಯೋದಲ್ಲಿ. ಚಂದು ಅವರು ಆ ಕಾರ್ಯಕ್ರಮಕ್ಕೆ ಕಾರಿನಲ್ಲಿ ಬಂದು ಇಳಿದಾಗ ಅಲ್ಲಿದ್ದ darshan ಅವರ ಒಬ್ಬ ಅಭಿಮಾನಿ ಚಂದು ಅವರ ಕಾಲಿಗೆ ಬೀಳ್ತಾರೆ. ಅದೇ ಈಗ ನಟ darshan ಅವರ ಕೋಪಕ್ಕೆ ಕಾರಣ ಆಗಿದೆ. ಕೂಡಲೇ darshan ಒಂದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮೂಲಕ ತಮ್ಮ ಮನದ ಮಾತನ್ನ ತಮ್ಮ ನೆಚ್ಚಿನ ಅಭಿಮಾನಿಗಳಿಗೆ ತಿಳಿಸಿಬಿಟ್ಟಿದ್ದಾರೆ. ಇನ್ನು ಅವರು ಹಾಕಿರೋ ಪೋಸ್ಟ್ ನಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಎಲ್ಲ ನನ್ನ ಸೆಲೆಬ್ರಿಟೀಸ್ಗಳಿಗೆ ಈ ಮೂಲಕ ತಿಳಿಸೋದೇನಂದ್ರೆ, ನೀವು ನನ್ನ ಮತ್ತು ನಮ್ಮ ಕುಟುಂಬದ ಮೇಲಿಟ್ಟಿರುವ ಪ್ರೀತಿ ಅಭಿಮಾನಕ್ಕೆ ನಾವು ಸದಾ ಚಿರಋಣಿ. ಆದ್ರೆ ಈ ವಿಡಿಯೋದಲ್ಲಿ ನಮ್ಮ ಮೇಲಿರುವ ಅಭಿಮಾನದಿಂದ ಇನ್ನೂ ಏನನ್ನ ಸಾಧನೆ ಮಾಡದಿರುವ ನನ್ನ ಅಕ್ಕನ ಮಗನಾದ ಚಂದುಗೆ ಅಭಿಮಾನಿಯೊಬ್ಬರು ಕಾಲಿಗೆ ಬೀಳುವುದನ್ನ ನೋಡಿ ನನ್ನ ಮನಸ್ಸಿಗೆ ತುಂಬಾ ನೋವಾಗಿದೆ. ಅದ್ರಿಂದ devil ಚಿತ್ರದಲ್ಲಿ ವಿಶೇಷ ಪಾತ್ರದಲ್ಲಿ ನಟಿಸಬೇಕಿದ್ದ ಚಂದುನನ್ನ ಈ ಚಿತ್ರದಿಂದ ಹೊರಗಿಡಲಾಗಿದೆ. ಚಂದು ಅಥವಾ ನನ್ನ ಮಗ ವಿನೀಶ್ಗೆ ನೀವು ಅಭಿಮಾನದಿಂದಲೋ ಅಥವಾ ಅವರೊಂದಿಗೆ ಚೆನ್ನಾಗಿ ಗುರುತಿಸ್ಕೊಂಡ್ರೆ ನನಗೆ ಹತ್ತಿರವಾಗಬಹುದು ಅಂತ ನೀವು ಭಾವಿಸಿದ್ರೆ ಅದನ್ನು ನಿಮ್ಮ ಮನಸ್ಸಿನಿಂದ ತೆಗೆದುಹಾಕಿ. ನೀವು ಹೀಗೆ ಮಾಡುವುದು ನನಗೆ ಸ್ವಲ್ಪವೂ ಇಷ್ಟ ಆಗೋದಿಲ್ಲ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಖಡಕ್ಕಾಗಿ ಪೋಸ್ಟ್ ಹಾಕಿದ್ದಾರೆ ನಟ darshan. ಇನ್ನು ಇದರಲ್ಲಿ ಚಂದು ಮಾಡದ ತಪ್ಪಿಗೆ ಚಂದುಗೆ ಶಿಕ್ಷೆ ಯಾಕೆ ಅಲ್ವೇ? ಒಂದ್ ರೀತಿಯಲ್ಲಿ ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕಿದ್ರು ಅಂದಂಗೆ ಇಲ್ಲಿ ಕೂಡ ಚಂದು ಮಾಡದ ತಪ್ಪಿಗೆ ಅವರಿಗೆ ಶಿಕ್ಷೆ ಆಗ್ತಾ ಇದೆ. ಪಾಪ ಚಂದು ಏನಾದ್ರೂ ಕಾಲಿಗೆ ಬೀಳಿ ಅಂತ ಫ್ಯಾನ್ಸ್ ಹತ್ರ ಹೇಳಿದ್ರಾ? ಇಲ್ವಲ್ಲ. ಆದ್ರೂ ಕೂಡ darshan ಅವರು ಯಾಕೆ ಈ ರೀತಿಯಲ್ಲಿ ಕಠಿಣ ನಿರ್ಧಾರ ಕೈಗೊಂಡ್ರು ಅನ್ನೋದೇ ಪ್ರಶ್ನೆ ಆಗಿದೆ. ಇದೆಲ್ಲದನ್ನ ಬಿಟ್ಟು ಹೊರತಾಗಿಯೂ ನೋಡೋದಾದ್ರೆ darshan ಅವರ ಕೋಪಕ್ಕೂ ಒಂದು ಕಾರಣ ಇದೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನೋ ಮಾತಿನಂತೆ ಚಂದು ಅಥವಾ ವಿನೀಶ್ ಅವರನ್ನ ಗಿಡವಾಗಿದ್ದಾಗಲೇ ಬಗ್ಗಿಸ್ಬೇಕು ಅನ್ನೋದು ಅವರ ಉದ್ದೇಶವಾಗಿದೆ. ಅದೇ ಕಾರಣಕ್ಕೆ ಫ್ಯಾನ್ಸ್ಗೂ ಕೂಡ ಡೈರೆಕ್ಟ್ ಆಗಿ ಹೇಳೋದ್ರ ಮೂಲಕ ಚಂದು ಮೇಲೆ ಶಿಸ್ತು ಕ್ರಮ ಜರುಗಿಸಿದ್ದಾರೆ. ತಮ್ಮ ಅಳಿಯ ಚಂದು ಮೇಲೆ ಮಾತ್ರವಲ್ಲದೆ ತಮ್ಮ ಮಗ ವಿನೀಶ್ ಮೇಲೂ ಕೂಡ ಈ ರೀತಿಯ ಶಿಸ್ತು ಕ್ರಮಗಳನ್ನ ಅವರು ಜರುಗಿಸ್ತಾನೆ ಇರ್ತಾರೆ. ಹಾಗಾಗಿ ಈಗ ಶಿಸ್ತು ಫಸ್ಟ್, ಸಿನಿಮಾ ನೆಕ್ಸ್ಟ್ ಅಂತ ಹೇಳ್ತಿದ್ದಾರೆ darshan. ಇನ್ನ ಇದನ್ನ ನೋಡಿದ್ರೆ devil ಹೇಗೋ ಹೋಯ್ತು, ಅಟ್ಲೀಸ್ಟ್ ದಿನಕರ್ ತೂಗುದೀಪ್ ಅವರು ಚಂದುನ ಲಾಂಚ್ ಮಾಡೋಕೆ ಸಜ್ಜಾಗ್ತಿದ್ದ ಸಿನಿಮಾ ಏನಾಗುತ್ತೋ ಅನ್ನಿಸ್ತಿದೆ. ಒಟ್ಟಾರೆ darshan ಅವರ ಈ ನಿರ್ಧಾರಕ್ಕೆ ಸಾಕಷ್ಟು ಮಂದಿ ನೆಟ್ಟಿಗರು ಭೇಷ್ ಸರ್, ನಿಮ್ಮ ನಡೆ ಸೂಪರ್ಬ್ ಅಂತ ಹೇಳ್ತಿದ್ದಾರೆ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.